ಹಾಸನದಲ್ಲಿ ಗಾಂಜಾ ಮತ್ತು ಡ್ರಗ್ಸ್ ರಸ್ತೆ ಬದಿ ಕ್ಯಾಂಟೀನ್ಗಳಲ್ಲಿ ಟೀ ಸಿಗುವಷ್ಟು ಅಗ್ಗವಾಗಿದೆ ಎಂದು ಯಂಗ್ ಇಂಡಿಯಾ ಯೂತ್ ಆರ್ಗನೈಸೇಷನ್ ಅಧ್ಯಕ್ಷ ಮೆಹರಾಜ್ ಪಾಷಾ ಆರೋಪಿಸಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, hassan ನಗರದ 80 ಫೀಟ್ ರಸ್ತೆ, ಚಿಕ್ಕಕಟ್ಟೆ ಫೀಲ್ಡ್, ಬಾಪೂಜಿ ಶಾಲೆ ಫೀಲ್ಡ್, ಚುಪ್ಪಿನಕಟ್ಟೆ ಶಾಲೆಯ ಆವರಣದಲ್ಲಿ ಹಾಗೂ ಕೆಆರ್ಪುರಂನಲ್ಲಿ ಗಾಂಜಾ ಡ್ರಗ್ಸ್ ಹಾವಳಿ ಹೆಚ್ಚಾಗಿದ್ದು, ಇದನ್ನ ನಿಯಂತ್ರಿಸಲು ಪೊಲೀಸ್ ಇಲಾಖೆ ವಿಫಲವಾಗಿದೆ ಎಂದು ಆರೋಪಿಸಿದರು. ಡ್ರಗ್ಸ್ ಎಲ್ಲಿಂದ ಬರ್ತಿದೆ, ಯಾರು ಸರಬರಾಜು ಮಾಡ್ತಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ವಿಫಲರಾಗಿರುವ ಕಾರಣ ವಿವಿಧ ಬಡಾವಣೆಗಳಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ. ಗಲಾಟೆ, ವಾಹನಗಳಿಗೆ ಬೆಂಕಿ ಹಚ್ಚುವ ಕಾನೂನು ಬಾಹಿರ ಚಟುವಟಿಕೆಗೆ ಡ್ರಗ್ಸ್ ಕಾರಣವಾಗಿದೆ ಎಂದರು. ಈ ಬಗ್ಗೆ ಆರೋಪ ಮಾಡಲು ಹೋದರೆ ನಮ್ಮ ಮೇಲೆ ಸುಳ್ಳು ಕೇಸ್ ಮಾಡಿಸಲು ಪೊಲೀಸರು ಮುಂದಾಗಿದ್ದಾರೆ. ಇದೇ ಕಾರಣಕ್ಕೆ ಯಾರು ಸಹಿತ ಸಾಕ್ಷಿ ಹೇಳಲು ಮುಂದೆ ಬರೋದಿಲ್ಲ. ಹಲವು ವರ್ಷಗಳಿಂದ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಪೊಲೀಸ್ ಆರಕ್ಷಕ ನಿರೀಕ್ಷಕರು ಎಲ್ಲರಿಗೂ ದೂರು ನೀಡಲಾಗಿದೆ. ಆದರೆ ಯಾರೂ ನಿಯಂತ್ರಿಸಲು ಮುಂದಾಗ್ತಿಲ್ಲ ಎಂದು ದೂರಿದರು. ಸಣ್ಣ ಶಾಲಾ ಕಾಲೇಜು ಮಕ್ಕಳು, 15 ವರ್ಷ, 16 ವರ್ಷ ಇಳಿವಯಸ್ಸಿನ ಯುವಕರು ಡ್ರಗ್ಸ್ಗೆ ಒಳಗಾಗಿದ್ದಾರೆ. ಶೀಘ್ರವೇ ನಿಯಂತ್ರಣ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಲಿದೆ ಎಂದರು.
Field, Chuppinakatte school field, Gaddehalla, slum board, KR Puram ಎಲ್ಲಾ ಕಡೆ ಸರ್ hassan ನಗರದಲ್ಲಿ ಗಾಂಜಾ, ಡ್ರಗ್ಸ್, ಅಫೀಮ್ ಎಲ್ಲ ಹೆಚ್ಚಾಗಿದೆ ಸರ್. ಇದನ್ನ ಯಾರು ಸಹಿತ ಹೇಳೋರು ಕೇಳೋರು ಯಾರು ಇಲ್ಲ ಸರ್. ಯಾಕಂತ ಹೇಳ್ಬಿಟ್ಟು ಹೇಳಿದ್ರೆ ಅದ್ ಏನ್ ಮಾಡ್ತಾರ ಹುಡುಗರು, ಸಣ್ಣ ಪುಟ್ಟ ಹುಡುಗರು ಸರ್, 16 ವರ್ಷ, 15 ವರ್ಷ, 20 ವರ್ಷ ಇಂಥ ಹುಡುಗರು ಮಾತ್ರ ಈ ಒಂದು ಡ್ರಗ್ಸ್ ಇದರಲ್ಲಿ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದನ್ನ ನಾವು ಪ್ರಶ್ನೆ ಮಾಡಕ್ ಹೋದ್ರೆ, ಈಗ ನಾನೇನ್ ಮಾಡಿದೆ ಸರ್, ಈಗ ಮೊನ್ನೆ ಒಬ್ಬರನ್ನ ಈ ತರ ಗಾಂಜಾ hassan ನಗರದಲ್ಲಿ ಗಾಂಜಾ ಸೇಲ್ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಪೊಲೀಸ್ ಅವರಿಗೆ, ಒಂದು ಮಾಹಿತಿ ಕೊಟ್ಟಿದ್ದೆ, ಈ ತರ ಹಿಂಗ್ ಗಾಂಜಾ ಸೇಲ್ ಮಾಡ್ತಾವ್ರೆ ಅಂತ ಮಾಹಿತಿ ಕೊಟ್ಟಿದ್ದೆ. ಆ ಮಾಹಿತಿ ಅವ್ರು ತಗೊಂಡು ಅದ್ರ ಎಲ್ಲ ಇನ್ವೆಸ್ಟಿಗೇಷನ್ ಸಹಿತ ಮಾಡಿದ್ರು ಸರ್. ಆ ಗಾಂಜಾ ಸೇಲ್ ಮಾಡ್ತಾವನಲ್ಲ ಅವ್ನ್ ಏನ್ ಮಾಡ್ತಾನೆ ಸರ್, ಅವ್ನ ಟೀಮ್ ಹಿಡಿದು ವಾಟ್ಸಪ್ ಅಲ್ಲಿ ಅವ್ರ ಮಿಸ್ಸಸ್ ನ ಕರ್ಕೊಂಡು ಹೋಗ್ಬಿಟ್ಟು ಪೆನ್ಷನ್ ಮೊಲ ಸ್ಟೇಷನ್ ಅಲ್ಲಿ ನಮ್ಮ ಮೇಲೆ ಹರಾಸ್ಮೆಂಟ್ ಕಂಪ್ಲೇಂಟ್ ಮಾಡೋದು ಸರ್. ಹರಾಸ್ಮೆಂಟ್ ಕಂಪ್ಲೇಂಟ್ ಅಂತ ಹೇಳ್ಬಿಟ್ರೆ ಅವ್ರ ಮಿಸ್ಸಸ್ ಏನೋ ತೊಂದರೆ ಕೊಡಕ್ ಹೋದ್ವಿ, ಏನೋ ಮನೆ ಹೊರಗಡೆ ನುಗ್ಗಿದ್ವಿ ಅದು ಅಂತ ಸುಳ್ಳು ಸುಳ್ಳು ಆರೋಪವನ್ನ ಮಾಡಿದ್ದಾನೆ ಸರ್. ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾನೆ. ಮತ್ ಇನ್ನೇನ್ ಮಾಡೋನೆ, ಅವರೆಲ್ಲ ಟೀಮ್ ಮುಂದೆ ಸೇರ್ಕೊಂಡು ನಾನಿರೋದು ಗಾಂಜಾನ ಮುಕ್ತ ಮಾಡೋದಿಲ್ಲ ಸರ್ ಹಾಸನದಲ್ಲಿ. ಯಾರು ಬಂದ್ರು ಯಾರು ನನಗೆ ಹೆದರ್ಸಿದ್ರು ಸಹಿತ ನಾನು ಹೆದರೋನಲ್ಲ. ಅದನ್ನ ಒಂದು ಟೀಮ್ ಮಾಡ್ಕೊಂಡವರು ಸಾಮಾಜಿಕ ಜಾಲತಾಣದಲ್ಲಿ ಏನ್ ಮಾಡೋರು, ನನ್ನ ಫೋಟೋ ಹಾಕ್ಬಿಟ್ಟು ಕೆಳಗಡೆ ನಾನು ಹುಡುಗಿರ್ನ ಚುಡಾಯಿಸೋನು, ನಾನು ಎಲ್ಲಾರ ಮನೆಗೆ ಹೋಗ್ಬಿಟ್ಟು ಹುಡುಗಿರ್ನ ನಂಬರ್ ಕೇಳ್ತೀನಿ, ಇಂಥ ಒಂದು ಆಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದೀನಿ ಸರ್.